ಹತ್ತುವರೆ ನೋಡ್ರಿ ಇವ್ರ ಮಾಲಕರ ಅಷ್ಟು ಮರಿಗಳು. ಇಪ್ಪತ್ತು ಮರಿ ಅದಾವ ನೋಡ್ರಿ, ಅಷ್ಟು ಸ್ವಚ್ಛ. ಹತ್ತುವರೆ ಹಂಗ ಹತ್ತು ಸಾವಿರ ಕೇಳಿದ್ರು ಕೊಟ್ಟಿಲ್ರಿ ಇವ್ನು. ಇಪ್ಪತ್ತು ಮರಿ ಅದಾವ ಇವನು ನೋಡ್ರಿ. ಇವು ಎಳಗದೊಳಗ ಅದಾವ ಎಲ್ಲ ಮರಿಗಳು. ಉನ್ನಿವದ ಮರಿ ಯಾವ ಇಲ್ಲ ಇಲ್ರಿ, ಎಲ್ಲ ಎಳಗ್ ಮರಿಗಳು ಅದಾವ ನೋಡ್ರಿ. ಹತ್ತು ಸಾವಿರ ಹೇಳಕಂತಾರ ನೋಡ್ರಿ. ಇಲ್ಲಿ ಅದಾವ ನೋಡ್ರಿ. ಮತ್ತೆ ಇಲ್ಲೊಂದು ಬ್ಯಾಚ್ ಐತಿ, ಅಲ್ಲೊಂದು ನೋಡ್ರಿ. ಅದ ಆಳದೊಳಗೆ ಬರ್ತೈತ್ರಿ ಹೊರಗದಗತೆ ಮಿಕ್ಸ್ ಮರಿ ನೋಡ್ಬೋದು ನೀವು. ಇಲ್ಲೆಲ್ಲ ಅದಾವ ಎಳಗ ನೋಡ್ರಿ. ಇವು ಒಂದು ಹತ್ತು ಸಾವಿರದಂಗೆ ಆಗ್ಬೋದು ನೋಡ್ರಿ ಇವು. ಮಾ ಕೇಳೋಣ ರೇಟ್ ಹೇಳ ಹೆಂಗ? ಏಸ್ ಅದಾವ ಮರಿ?
ಹನ್ನೆರಡು ಹನ್ನೆರಡನ ಹದಿಮೂರು ಅದ ನೋಡು.
ಹನ್ನೆ ಹದಿಮೂರ ಹದಿಮೂರ ಇವು ಒಂಬತ್ತು ಸಾವಿರ ಹೇಳ್ತಾರೆ. ಜವಾರಿ ಒಳಗೆ ಅದಾವ್ರಿ ಇವೆಲ್ಲ. ಇಲ್ಲಿ ಅದಾವ ನೋಡ್ರಿ ಇವೆಲ್ಲ ಬಲಿತಿದ್ ಅದಾವ. ಕೊಂಬ ಕೇಳಾಕ್ ಬಂದಿದ್ ಮರಿ ಅದಾವ. ಅಷ್ಟು ಎಳಗದಾಗ ಅದಾವ ನೋಡ್ರಿ ಇಲ್ಲಿ. ಇವು ನೋಡ್ರಿ ಇಲ್ಲಿ ಮರಿಗಳು ಹದಿನೈದು ಮರಿ ಅದಾವ ನೋಡ್ರಿ. ಇವು ಎಂಟೂವರೆ ಹಂಗ ಆಗ್ಯಾವ ನೋಡ್ರಿ ಅಜ್ಜಾರಿಗೆ ಇವು. ಏನ ರೇಟ್ ಹೇಳ? ಏಟ್ ಅಂತೀರಿ ರೇಟ?
ಹತ್ತುವರೆ ಹಂಗಣ.
ಹತ್ತುವರೆ. ಏಸ್ ಅದಾವ ಮರಿ?
ಇಪ್ಪತ್ಮೂರು ಅದಾವ.
ಇಪ್ಪತ್ಮೂರ ಇಪ್ಪತ್ಮೂರು ಮರಿ ಅದಾವ ನೋಡ್ರಿ. ನಾ ಹತ್ತುವರೆ ಹೇಳತ್ತಾರ ರೇಟ.
ನಮಸ್ಕಾರ ರೀ ಎಲ್ಲ ಟಗರ್ ಪ್ರೇಮಿಗಳಿಗೆ. ಇದು ವಿಡಿಯೋ ಇವತ್ತಿಂದ ಎಳಗ್ ಮರಿದ ಐತಿ ನೋಡ್ರಿ. ಸಣ್ಣ ಎಳಗ್ ಮರಿದ, ಭಾರಿ ಬಿಗ್ ಸೈಜ್ ಆಗುವಂಥ ಎಳಗ್ ಮರಿದ ಐತ್ರಿ. ಫ್ಯೂಚರ್ ಒಳಗೆ ಮಸ್ತ್ ಗ್ರೋತ್ ಆಗುವಂಥದ್ದು, ಲೋಡ್ ಆಗುವಂಥದ್ದು ಮರಿಗಳದ್ದು ವಿಡಿಯೋ ಐತಿ. ಇದು ಜುಲೈ ಹದಿನೈದನೇ ತಾರೀಕು ಕೆರೂರು ಮಾರ್ಕೆಟಿಂದ ಐತಿ ನೋಡ್ರಿ. ಇದೇನು ಹಳೆ ವಿಡಿಯೋ ಅಲ್ಲ, ಪ್ರೆಸೆಂಟ್ ಟೈಮಿಂದ ಐತಿ. ಕೆರೂರು ಮಾರ್ಕೆಟಿಂದ ಐತಿ ನೋಡ್ರಿ ಹದಿನೈದನೇ ತಾರೀಕಿಂದ. ವಿಡಿಯೋ ಹೆಂಗಿತ್ತು ಅಂತೇಳಿ ಲಾಸ್ಟ್ ಎಲ್ಲ ನೋಡಿದ ಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನಮ್ದು Karnatakan fighter YouTube channel subscribe ಮಾಡ್ಕೊರಿ. ಯಾಕಪ್ಪ ಅಂತಂದ್ರೆ ನೀವು ನಿಮ್ಮ ಊರಾಗ ಕುಂತನ ಈ ಮಾರ್ಕೆಟ್ ಒಳಗೆ ಏನೇನು ನಡ್ಯಾಕತೈತಿ, ಮರಿ ಎಂಥವು ಬಂದಿದ್ದು ಅಂತೇಳಿ ಅದ್ರದ್ದು ಎಲ್ಲ ಅಪ್ಡೇಟ್ ತಿಳ್ಕೊಬೋದು. ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ವಿಡಿಯೋ ನೋಡ್ಕೊಂಡಂತ.
ಹತ್ತುವರೆ ನೋಡ್ರಿ ಇವ್ರ ಮಾಲಕರ ಅಷ್ಟು ಮರಿಗಳು. ಇಪ್ಪತ್ತು ಮರಿ ಅದಾವ ನೋಡ್ರಿ, ಅಷ್ಟು ಸ್ವಚ್ಛ. ಹತ್ತುವರೆ ಹಂಗ ಹತ್ತು ಸಾವಿರ ಕೇಳಿದ್ರು ಕೊಟ್ಟಿಲ್ರಿ ಇವ್ನು. ಇಪ್ಪತ್ತು ಮರಿ ಅದಾವ. ಹತ್ತುವರೆ ಸಾವಿರ ಹೇಳತ್ತಾರ ನೋಡ್ರಿ ಹತ್ತುವರೆ. ನೋಡ್ರಿ ಮರಿ ಹಂಗದ ಎಳಗ ಇದೆ. ಕೆರೂರ್ ಮಾರ್ಕೆಟ್ ನೋಡ್ರಿ, ಇದು ಪದ್ಧತಿ ಸರಿ ಅದ ಮರಿ. ನೋಡ್ರಿ ಇವೆಲ್ಲ ಮರಿ ಭಾರಿ ಅದಾವ ನೋಡ್ರಿ. ಹತ್ತುವರೆ ಸಾವಿರದಂಗ ಅದಾವ ಅಷ್ಟು. ಇಪ್ಪತ್ತು ಮರಿ ಅದಾವ್ರಿ. ಇದ್ರೊಳಗೆ ಬ್ಯಾರೆ ಮರಿ ಯಾವ ಜವಾರಿ ಗಿವಾರಿ ಯಾವ ಇಲ್ಲ ನೋಡ್ರಿ. ಇದ್ರೊಳಗೆ ಒಂದು ಎಲ್ಲ ಎಳಗ ಎಳಗ ಕ್ರಾಸ್ ಇದ್ದಿದ್ದು ಅದಾವ. ಕಿವಿ ನೋಡ್ಬೋದು, ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಇವೆಲ್ಲ ಕಿವಿ ನೋಡ್ಬೋದ್ರಿ. ಅಷ್ಟು ಹಿಂಗ ಚೂಪ್ ಕಿವಿ ಅದಾವ ಎಲ್ಲ. ಅಷ್ಟು ಮರಿಗಳು ಕಿವಿ ಜೂಮ್ ಆಗ್ತವೆ ನೋಡ್ರಿ ಇಲ್ಲಿ. ಇದ್ರದ್ದು ನೋಡ್ರಿ ಕಿವಿ ಫುಲ್ ಐತಿ. ಅದು ನೋಡ್ರಿ, ಅದು ಜವಾರಿ ಒಳಗ ಅಂದ್ರ ಎಳಗದೊಳಗ ಬರ್ತೈತ್ರಿ ಅದು ಕ್ರಾಸ್. ಇದು ಅಷ್ಟು ಅದಾವ ನೋಡ್ಬೋದು ಇಲ್ಲಿ ಎಲ್ಲ.
ನೋಡ್ರಿ. ನಾ ಅಷ್ಟು ಪದ್ಧತಿ ಅದಾವ ನೋಡ್ರಿ ಇವು ಎಳಗ ಫುಲ್ ಜಾತಿ ಮರಿ ಅದಾವ. ಹತ್ತುವರೆ ಹಂಗ ಅದಾವ ನೋಡ್ರಿ ವ್ಯಾಪಾರ. ಹತ್ತು ಸಾವಿರ ಕೇಳಿದ್ರು ಕೊಟ್ಟಿಲ್ಲ. ಎಲ್ಲ ಕಿವಿ ನೋಡ್ಬೋದು ನೀವು ಉಕುರ್ದ, ಇದ್ರದ್ದು ನೋಡ್ಬೋದು. ಚೂಪ್ ಅದಾವ. ಒಂದು ಬುಗುಡಿಗೆ ಅಂದ್ರೆ ಸಣ್ಣ ಕಿವಿ ಮರಿ ಇದ್ರೊಳಗೆ ಒಂದು ಮರಿನೂ ನೋಡ್ರಿ ಇಲ್ಲಿ. ಎಲ್ಲ ಫುಲ್ ಬೆಳೆ ಒರಿಜಿನಲ್ ಮಾಲ್ ಐತಿ ನೋಡ್ರಿ ಇದು. ಯಾರ ಪರ್ಚೇಸ್ ಮಾಡ್ಬೇಕನ್ನೋರು ಕೆರೂರು ಮಾರ್ಕೆಟಿಗೆ ಬರ್ರಿ, ಪ್ರತಿ ಮಂಗಳವಾರ ನಡೀತೈತೆ ನೋಡ್ರಿ ಇದು. ನಮ್ದು Karnatakan fighter YouTube channel subscribe ಮಾಡ್ಕೋರಿ. ಅದೇ ಥರ ಎಲ್ಲ ಮಾರ್ಕೆಟ್ ಅಪ್ಡೇಟ್ ಇರ್ತೈತಿ. ಇವು ಅಷ್ಟೇ ಅಲ್ರಿ, ಇಲ್ಲಿ ಬರ್ ಬಂದಿದ್ದು ಎಲ್ಲ ಮರಿಗಳು ಬಾರಿ ಬಾರಿ ಇರ್ತಾವೆ, ತೋರಿಸ್ತಾನೆ ಬರ್ರಿ. ಇವು ಇವು ನೋಡ್ಕೋರಿ ಇಲ್ಲಿ ಮರಿ. ಇವನು ನೋಡ್ರಿ, ಇವು ಎಳಗದೊಳಗ ಅದಾವ ಎಲ್ಲ ಮರಿಗಳು. ಉನ್ನಿವದ ಮರಿ ಯಾವ ಇಲ್ಲ ಇಲ್ರಿ, ಎಲ್ಲ ಎಳಗ್ ಮರಿಗಳು ಅದಾವ ನೋಡ್ರಿ. ಹತ್ತು ಹತ್ತು ಸಾವಿರ ನೋಡ್ರಿ ರೇಟ್ ಇವ್ಕುರ್ದು, ಹತ್ತು ಸಾವಿರ ಹೇಳಕಂತಾರ ನೋಡ್ರಿ. ಎಲ್ಲ ಆಲ್ಮೋಸ್ಟ್ ನೋಡ್ರಿ. ಒಂದ್ಸಲ ಪೂರ ಮ್ಯಾಗ ವಿಡಿಯೋ ಶೂಟ್ ತೋರಿಸ್ತೇನೆ ನಿಮ್ಗೆ ಕೆರೂರು ಮಾರ್ಕೆಟ್ ಹೆಂಗಿರ್ತೈತೆ ಅಂತಂದ ನೋಡ್ಬೋದು ನೀವು ಇಲ್ಲಿ. ಮಾರ್ಕೆಟ್ ಇದ್ದ ಇದೆ ಜಾಗ ಅಂದ್ರೆ ಸ್ವಲ್ಪ ಸಣ್ಣ ಇರ್ಬೋದು ರೀ, ಅದಾದ್ರೆ ಮರಿ ಮಾತ್ರ ಭಾರಿ. ಎಳಗ್ ಮರಿಗೆ ಭಾಳ ಸ್ಪೆಷಾಲಿಟಿ ಅಂತಂದ್ರೆ ಇದು ಕೆರೂರು ಮಾರ್ಕೆಟ್ ನೋಡ್ರಿ ಇದು. ಇವು ಮರಿ ನೋಡ್ಬೋದು ಹೆಂಗದಾವ ಅಂತಂದ. ಇಲ್ಲಿ ಮತ್ತೆ ತೋರಿಸ್ತೇನೆ ಬರ್ರಿ. ಇಲ್ಲಿ ಇಲ್ಲಿ ಅದಾವ ನೋಡ್ರಿ ಇವು ಕೆಂದ ಹಾಳ ಹೊಳ್ಳೆ ಮತ್ತು ಕರೆ ಹಂಡ ಎಲ್ಲ ಅದಾವು. ಇಷ್ಟು ಮರಿ ಕೊಂಬ ಕೀಳಾಕ್ ಬಂದಿದ್ದಾವ ನೋಡ್ರಿ, ಫುಲ್ ಸೈಜ್ ಗೀಜ್ ಎಲ್ಲ ಇದ್ದಿದ್ದು. ಹದಿಮೂರು ಸಾವಿರ ಹೇಳತ್ತಾರ ನೋಡ್ರಿ ರೇಟ್, ಹದಿಮೂರು ಸಾವಿರ ನೋಡ್ರಿ. ಇವಕ್ಕೆಲ್ಲ ಕೆಂದ ಜಾಲ ಅದಾವ, ಒಳ್ಳೆ ಕರೆದ ಕರೆ ಕಣ್ಣಿನ ಎಲ್ಲ ಮಿಕ್ಸ್ ಅದಾವ ನೋಡ್ರಿ ಅದ್ರೊಳಗೆ. ಅಷ್ಟು ಮರಿಗಳು ಇವೆಲ್ಲ ನೋಡ್ಬೋದು. ಕೊಂಬ ಕೀಳಾಕಂದ್ರ ಬಲ್ತಿದ್ದು ಅದಾವ ಅಷ್ಟು. ಹದಿಮೂರು ಸಾವಿರ ಹೇಳ್ತಾರ ನೋಡ್ರಿ, ಹದಿಮೂರು ಸಾವಿರ.
ಇನ್ನೊಂದ್ ಎರಡು ನೋಟ್ ಕೊಡ್ ಬರ್ತೀನಿ.
ಮತ್ತೆ ತೋರಿಸ್ತೇನೆ ಬರ್ರಿ. ಇವ ಅಷ್ಟ ಅಲ್ರಿ, ಇಲ್ಲಿ ಎಲ್ಲ ಅದಾವ, ಅಲ್ಲಿ ಅದಾವ ನೋಡ್ರಿ. ಬಂದ್ ಅಲ್ಲಿ ಮಾಡ್ತೀನಿ ತಡ್ರಿ ಹೋಗಿ. ಇಲ್ಲಿ ನೋಡ್ಬೋದು ನೋಡ್ರಿ, ಇಲ್ಲಿ ಎಲ್ಲ ಚಲೋ ಸೈಜಿನ ಮರಿಗಳು ಅದಾವ, ತೋರಿಸ್ತೀನಿ ತಡ್ರಿ. ಇಲ್ಲಿ ಎಲ್ಲ ಅಷ್ಟು ನೋಡ್ಬೋದು ನೀವು. ಇದ್ರೊಳಗೆಲ್ಲ ಕೆಂದ ಹಾಳು ಅದಾವ, ಒಳ್ಳೆ ಕರೆ ಕಿವಿ ಕರೆ ಕನ್ನ ಗಡ್ಡಿ ಕರೆ ಬಂದಿದ್ದು ಅದಾವ ನೋಡ್ರಿ ಎಲ್ಲ ಇದ್ರೊಳಗ. ಅಷ್ಟು ಮರಿ ನೋಡ್ಬೋದು ನೀವು ಇಲ್ಲಿ ನೋಡ್ಬೋದು ನೋಡ್ರಿ. ಇಲ್ಲಿ ಎಲ್ಲ ಸೈಜ್ ಇದ್ದಿದ್ದು ಮರಿ ಅದಾವ ಅಷ್ಟು. ಹತ್ತುವರೆ ಸಾವಿರ ಹೇಳತ್ತಾರ ನೋಡ್ರಿ ಮಾಲಕರು, ಹತ್ತುವರೆ ಸಾವಿರ ಹೇಳ್ತಾರ ನೋಡ್ರಿ ಮರಿಗಳಿಗೆ. ಸೈಜ್ ಗೀಜ್ ನೋಡ್ಕೋಬೋದು ನೀವು ಇಲ್ಲಿ. ಸ್ವಲ್ಪ ಹಿಂದಕ್ಕೆ ನಿಂತ ವಿಡಿಯೋ ಮಾಡ್ತೀನಿ. ಸೈಜ್ ಅಂದ್ರೆ ಒರಿಜಿನಲ್ ಮರಿ ಹಂಗೆ ಸೈಜ್ ಅದಾವ ಕಾಣ್ತಾವ, ನೋಡ್ಬೋದು ನೀವು ಮರಿ ಎಲ್ಲ. ಅಷ್ಟು ಈಚೆ ಕಡೆ ಹೆಂಗಲ್ಲಿದ್ದ ತೋರ್ಸಾತೆ ನೋಡ್ರಿ ಮರಿ ಇವನ್ನ ಎಲ್ಲ ನೋಡ್ಬೋದು ನೀವು. ಸೈಜ್ ಗೀಜ್ ಹೆಂಗ್ ಅದಾವ ಅಂತಂದ ಅಷ್ಟು ನೋಡ್ಬೋದು ಇಲ್ಲಿ ಮರಿ ಎಲ್ಲ. ಫಾರ್ಮಿಗೆ ಗಿರ್ಮಿಗೆ ಹಾಕಕ್ಕೆ ಬಕ್ರೀದ್ ಪರ್ಪಜ್ಜಿಗೆ ಭಾರಿ ಮರಿ ನೋಡ್ರಿ ಇವೆಲ್ಲ ಎಳಗ ಇಲ್ಲೆಲ್ಲ ಅದಾವ ನೋಡ್ರಿ ಇಲ್ಲಿ.
ಇಲ್ಲಿ ಅದಾವ ನೋಡ್ರಿ ಮತ್ತಷ್ಟು ಒಂದು ಮೀಡಿಯಂ ಸೈಜ್ ಸೈಜ್ ಎಲ್ಲ ಹಾಯ್ ಹಾಕೋರಿ. ಅದ್ರ ವಯಸ್ಸು ಕಡಿಮೆ ಐತ್ರಿ, ಎಳಕ್ ವಯಸ್ಸಿನೇನು ಅದಾವ ಅಷ್ಟು ಎಲ್ಲ ಮಿಕ್ಸ್ ಅದಾವ ನೋಡ್ರಿ. ಇದ್ರೊಳಗು ಎಳಗನ ಅದಾವ್ರಿ ಎಲ್ಲ, ಜವಾರಿ ಮರಿ ಎಲ್ಲ ಏನಿಲ್ರಿ ಇದ್ರೊಳಗೆ. ನೀವು ಅಷ್ಟು ಎಳಗ ಅಷ್ಟು ಎಳಗ್ ಮರಿ. ಏನ ರೇಟ್ ಹೇಳ?
ಕೇಳೋಣ.
ಏಟ್ ಅಂತೀರಿ ರೇಟ?
ರೇಟ್ ಹತ್ತುವರೆ ಹಂಗಣ.
ಹತ್ತುವರಿಯಾ? ಏಸ್ ಅದಾವ ಮರಿ?
ಇಪ್ಪತ್ತ್ಮೂರು ಅದಾವ.
ಇಪ್ಪತ್ಮೂರ ಇಪ್ಪತ್ಮೂರು ಮರಿ ಅದಾವ ನೋಡ್ರಿ. ನಾ ಹತ್ತುವರೆ ಹೇಳತ್ತಾರ ರೇಟ. ಹತ್ತುವರೆ ಬಂದ್ರೆ ಬಿಡ್ತಾರ ನೋಡ್ರಿ. ಇಪ್ಪತ್ಮೂರು ಮರಿಗಳು ಅದಾವ ಅಷ್ಟು ಟೋಟಲ್ ಆಗಿ. ಎಲ್ಲ ಎಳಗ್ ನೋಡ್ರಿ, ಫುಲ್ ಬಕ್ರೀದ್ ಪರ್ಪಸ್ ಅದಕ್ಕೆ ಇದಕ್ಕೆಲ್ಲ ಇದಾವ. ಭಾರಿ ಲೋಡ್ ಬ ಆಗುವಂತ ಮರಿ ನೋಡ್ರಿ ಇವೆಲ್ಲ. ಫುಲ್ ಗ್ರೋತ್ ಆಗಿ ಜಲ್ದಿ ಬರ್ತಾವ ಅಂತ ಮರಿ ಅದಾವ ಅಷ್ಟು. ನೋಡ್ಬೋದು ನೀವು ಇಲ್ಲಿ ನೋಡ್ರಿ. ಇಲ್ಲೆಲ್ಲ ಕೆಂಪಿಗೆ ಮರಿ ಅಷ್ಟು ಅದಾವ ಕರೆಕನಿಂದ ಅಷ್ಟು ಅದಾವ ನೋಡ್ರಿ ಇಲ್ಲಿ. ನಿಮ್ಗೆ ಯಾವ ಬೇಕು ಅವನ್ನ ತೊಗೊಂಡ್ ಹೋಗ್ಬೋದು. ಪದ್ಧತಿ ಭಕ್ತಿ ಬಕ್ರೀದ್ ಪರ್ಪಸ್ಗೆ ಲೋಡ್ ಆಗಾಕ ಭಾರಿ ಮರಿ ಅಂದ್ರ ಆಟೋಮೆಟಿಕ್ ಆಗಿ ಗ್ರೋತ್ ಆಕ್ಕವ ಇವೆಲ್ಲ. ನೋಡ್ಬೋದು ನೀವು. ಹತ್ತುವರೆ ಹಂಗೆ ಹೇಳತ್ತಾರ. ಇಪ್ಪತ್ಮೂರು ಮರಿ ಅದಾವ್ರಿ ನೋಡ್ರಿ ಅಷ್ಟು. ಇಲ್ಲಿ ಒಂದು ಐತ್ ನೋಡ್ರಿ, ಕ್ಯಾಂದ್ ಐತಿ ಹಾಳ. ಭಾರಿ ಅದಾವ ನೋಡ್ರಿ ಮರಿ. ಮತ್ತೆ ತೋರಿಸ್ತೇನೆ ಬರ್ರಿ ಇವ ಅಷ್ಟಲ್ಲ. ಇಲ್ಲಿ ಅದಾವ ನೋಡ್ರಿ. ಮತ್ತೆ ಇಲ್ಲೊಂದು ಬ್ಯಾಚ್ ಐತಿ, ಅಲ್ಲೊಂದು ನೋಡ್ರಿ. ಅದ ಹಾಳದೊಳಗೆ ಬರ್ತೈತ್ರಿ ಹೊರಗದ ಗತಿ ಮಿಕ್ಸ್ ಮರಿ. ನೋಡ್ಬೋದು ನೀವು ಇಲ್ಲೆಲ್ಲ ಅದಾವ ಎಳಗ. ಪ್ಯೂರ್ ಎಳಗದಾಗಂದ ಭಾಳ ನೋಡ್ರಿ ಇದು ಕೆರೂರು ಮಾರ್ಕೆಟ್ ಹೆಂಗ ಅದಾವ ಅಂತ ಹೇಳ್ರಿ ಮರಿ. ನೋಡ್ಬೋದು ನೀವು ಇಲ್ಲಿ ಎಲ್ಲ ಮರಿ ನೋಡ್ರಿ. ಇವು ಒಂದು ಹತ್ತು ಸಾವಿರದಂಗೆ ಆಗ್ಬೋದು ನೋಡ್ರಿ. ಇವು ಮಾ ಮಾಲಕ್ರು ಇಲ್ಲಿ ಇಲ್ಲೇ ಎಲ್ಲಿ ಅದಾರನ ಕೇಳ್ಬೋದು ಇತ್ತ ರೇಟ್ ಏಟ್ ಏಟ್ ಅಂತಾರ. ಅನಿಸಿಕೆ ಪ್ರಕಾರ ಒಂದು ಹತ್ತರಂಗೆ ಆಗ್ಬೋದು ನೋಡ್ರಿ ಇವು.
ಇದ ಅಷ್ಟು ಕೇಳ್ಬಿಡಣ, ಕೇಳ್ಬಿಡ.
ಒಳಗೂ ಆಗ್ಬೋದು. ಕೇಳೋಣ ರೇಟ್ ಹೇಳ ಹೆಂಗ?
ಹನ್ನೆರಡುವರೆ ಹಂಗ ಹೋದ್ ಬಿಡು. ಹನ್ನೆರಡುವರೆ ಹಂಗ.
ಏಸ್ ಅದಾವ ಮರಿ?
ಇವು ಹನ್ನೆರಡನ ಹದಿಮೂರು ಅದು ನೋಡು.
ಹನ್ನೆರಡು ಹನ್ನೆ ಹದಿಮೂರ ಹದಿಮೂರ
ಹಾ.
ನೋಡ್ರಿ. ನಾ ಹದಿಮೂರು ಸಾವಿರ ಅಂತ ಹೇಳಕತ್ತಾರ ಅನ್ನಗಳು. ಅಂದ್ರೆ ವಿಡಿಯೋ ಮಾಡಾಕತ್ತೀವಿ ಅಂದ್ರೆ ಸ್ವಲ್ಪ ರೇಟ್ ಹೆಚ್ಚನ ಹೇಳ್ತಾರ. ನಮಗೆ ಲೆಕ್ಕಾಚಾರಕ್ಕೆ ಅಂದ್ರೆ ಒಂದು ಹತ್ತು ಸಾವಿರ ಹತ್ತುವರೆ ಹಂಗೆ ಆದ್ರೆ ಆತು ನೋಡ್ರಿ ಮರಿಗಳ್ದು ರೇಟ. ಒಂದ್ ಎರಡು ಮರಿ ಅಷ್ಟೇ ಅದಾವ್ರಿ ಇದ್ರೊಳಗೆ ಚಲೋ. ಅದೊಂದು ಐತಿ, ಹೊಳ್ಳಿ ಇದೊಂದು ಅಲ್ಲೊಂದು ಐತಿ ಅದಾವ. ಅಷ್ಟು ಎಲ್ಲ ಬಕ್ರೀದ್ ಪರ್ಪಸ್ ಎಲ್ಲ ಚಲೋನ ಅದಾವ ನೋಡ್ರಿ. ಹದಿಮೂರು ಮರಿ ಅದಾವ ಅಷ್ಟು. ಇಲ್ಲಿ ಅದಾವ ನೋಡ್ರಿ. ಮತ್ತೆ ಇವು ಒಂಬತ್ತು ಸಾವಿರ ಹೇಳ್ತಾರೆ. ಜವಾರಿ ಒಳಗೆ ಅದಾವ್ರಿ ಇವೆಲ್ಲ. ನೋಡ್ಬೋದು ಇಲ್ಲಿ ಎಲ್ಲ ಜವಾರಿ ಒಳಗೆ ಅಂದ್ರೆ ಕರೆವ ಹಾಳ ಎಲ್ಲ ಮಿಕ್ಸ್ ಅದಾವ. ನೋಡ್ಕೋಬೋದು ನೀವು ಇಲ್ಲೆಲ್ಲ ಅಷ್ಟು ಮರಿ.
ಇಲ್ಲ ಅದಾವ ನೋಡ್ರಿ, ಇವೆಲ್ಲ ಬಲಿತಿದ್ ಅದಾವ, ಕೊಂಬ ಕೇಳಾಕ್ ಬಂದಿದ್ ಮರಿ ಅದಾವ. ಅಷ್ಟು ಎಳಗದಾಗ ಅದಾವ ನೋಡ್ರಿ ಇಲ್ಲಿ. ಹನ್ನೆರಡುವರೆ ಹೇಳತ್ತಾರ ನೋಡ್ರಿ ರೇಟ್. ಹನ್ನೊಂದು ಮರಿ ಅದಾವ ಒಟ್ಟ ಟೋಟಲ್ ಇವ. ಇವ ಅಂದ್ರ ಬಲ್ತಿದ್ ಮರಿಗಳು ಅದಾವ್ರಿ ಅಷ್ಟು. ಬಲಿತಿದ್ದು ಅದಾವ. ಇವ್ ತಗೊಂಡೋಗಿ ಸ್ವಲ್ಪ ಎಲ್ಲ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರ ಮುಗೀತು ನೋಡ್ರಿ ಇವು. ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರ ಪೂರಾ ಗ್ರೋತ್ ತಗೊಂತದಾವ ನೋಡ್ರಿ ಇವು ಅಷ್ಟು. ಹನ್ನೆರಡುವರೆ ಹೇಳಾಕತ್ತಾರ ನೋಡ್ರಿ. ನೋಡ್ಬೋದು, ಸೈಜ್ ನೋಡ್ಬೋದು ನೀವು ಇಲ್ಲಿ. ಮತ್ತೆ ತೋರಿಸ್ತೇನೆ ಬರ್ರಿ ಮುಂದೆ ಯಾವ ಇದ್ದಿದ್ದು ಚಲೋ ಬ್ಯಾಚ್ ಇದ್ದಿದ್ದು ತೋರಿಸ್ತೇನೆ. ಇಲ್ಲಿ ಅದಾವ ನೋಡ್ರಿ, ಎಲ್ಲ ಚಲೋದು ಬ್ಯಾಚ್ ಅದಾವ. ಇವ ಎಳೆ ಮರಿಗಳು ಅದಾವ, ಒಳ್ಳೆ ವಯಸ್ಸು ಕಮ್ಮಿ ಅದಾವ, ಅದ್ರೆಲ್ಲ ಸೈಜ್ ಹೆವಿ ಇದ್ದಿದ್ದು ಅದಾವ ನೋಡ್ರಿ ಅಷ್ಟು ಇವು. ನೋಡ್ಬೋದು ನೀವು ಇಲ್ಲಿ. ಜಾಲ ಇವು ಮಾತ್ರ ಎಲ್ಲ ಮರಿ ಪದ್ಧತಿ ಅದಾವ ನೋಡ್ರಿ ಇವು. ಇಲ್ಲೆಲ್ಲ ಮರಿ ನೋಡ್ಬೋದು ನೀವು. ಗಡ್ಡ್ಯಾಗ ನೀಟ್ ಐತಿ, ಒಳ್ಳೆ ಕರೆ ಕಿವಿದ ಕರೆ ಕನ್ನ, ಕೊಂಬನು ಸ್ವಲ್ಪ ಎರಡು ಮಿಕ್ಸ್ ಐತಿ. ನೋಡ್ಬೋದು ನೀವು ಇಲ್ಲೆಲ್ಲ. ನೋಡ್ಬೋದು ಇಲ್ಲಿ ಹೆಂಗದಾವ ಅಂತಂದ. ಇವು ನೋಡ್ರಿ, ಇವು ಹತ್ತುವರೆ ಸಾವಿರದ ಹಂಗ ಅದಾವ ನೋಡ್ರಿ ಮರಿಗಳು. ಇಪ್ಪತ್ತೈದು ಮರಿ ಅದಾವ. ಇವೆಲ್ಲ ಭಾರಿ ಅದಾವ. ರೇಟಿಗಂತೂ ಏನು ಹೆಸರಿಡಂಗಿಲ್ಲ ನೋಡ್ರಿ ಇವು ಮರಿಗಳು. ಸೈಜ್ ಭಾರಿ ಅದಾವ, ವಯಸ್ಸು ಹೇಳಕೈತ್ರಿ ಇನ್ನ. ನೋಡ್ಬೋದು ನೀವೆಲ್ಲ ಫಾರ್ಮಿಗೆ ಪದ್ಧತಿ ಸರಿ ಯೂಸ್ ಆಗುವಂಥವು ನೋಡ್ರಿ ಅಷ್ಟು. ಜೂಮ್ ಹಾಕ್ತೇವೆ ನೋಡ್ರಿ ಮರಿಗಳು ಬೇಕಾರೆ ನೋಡ್ಬೋದು ನೀವು ಹೆಂಗದಾವ ಅಂತ ಹೇಳಿ. ಇವು ಮರಿ ಮಾರ್ಕೆಟ್ ವಿಡಿಯೋ ಹೆಂಗೆ ಅನಿಸ್ತಂತಂದು ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ ಲಾಸ್ಟಿಗೆ. ಮತ್ತು ಮರಿ ಯಾವ್ಯಾವ ಹೆಂಗೆ ಹೆಂಗಿದ್ದು ಎಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಇದು Karnatakan Fighters ಅಂತ ಹೇಳಿ ಏನು ಯೂಟ್ಯೂಬ್ ಚಾನಲ್ ಐತಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ ಇದನ್ನು. ಎಲ್ಲ ಮರಿದ ಮಾರ್ಕೆಟ್ ಅಪ್ಡೇಟ್ ಅಂತೂ ಪಕ್ಕಾ ಸಿಕ್ಕ ಸಿಗ್ತೈತಿ. ಅಷ್ಟೇ ಅಲ್ರಿ, ಇನ್ಸ್ಟಾದೊಳಗೆ ಬದಾಮಿ ಟಗರು ಬಿ ಜಿ ಕೆ ನಲ್ವತ್ತೇಳು ಅಂತ ಐತಿ ನೋಡ್ರಿ I D. ಅದ್ರೊಳಗೆ ಹೋಗ್ರಿ ನೀವು, ಎಲ್ಲ ಟಗರಿಂದ ಟೂರ್ನಮೆಂಟ್ ಅಂದ್ರೆ ಟಗರಿನ ಬಡದಾಟ ಕಾಳಗ ಏನಿರ್ತಾವೆ ಎಲ್ಲ ಅದ್ರದ್ದು ಪಿನ್ ಟು ಪಿನ್ ಅಪ್ಡೇಟ್ ಇರ್ತೈತಿ. ಅದ್ರದ್ದೆಲ್ಲ ಹೋಗಿ ಅಲ್ಲಿ ನೋಡ್ಕೋಬೋದು. ಇವು ನೋಡ್ರಿ ಹತ್ತುವರೆ ಹಂಗೆ ಅದಾವ ನೋಡ್ರಿ, ಇಪ್ಪತ್ತೈದು ಮರಿ ಅದಾವ ಅಷ್ಟು. ಸೈಜ್ ಗೀಜ್ ಎಲ್ಲ ನೋಡ್ಕೋಬೋದು ರೀ ಮರಿಗಳು ಹೆಂಗದಾವ ಅಂತೇಳಿ. ಬರ್ರಿ, ಯಾರ ಫಾರ್ಮಿಗೆ ತಗೊಳ್ಳೋರಿದ್ರೆ ಕೆರೂರು ಮಾರ್ಕೆಟಿಗೆ ಬಂದು ಕ್ಯಾಶ್ ನೋಡ್ಬೋದು ರೀ ನೀವು. ಒಂದು ಸಲ ಬಂದ್ರೆ ನಿಮ್ಗೆ ಗೊತ್ತಾಗೈತೆ ಮರಿ ಹೆಂಗಿರ್ತಾವ ಅಂತೇಳಿ. ನೋಡ್ರಿ, ಮತ್ತೆ ತೋರಿಸ್ತೇನೆ ಬರ್ರಿ ಇಲ್ಲಿ ಮತ್ತೊಂದು ಬ್ಯಾಚ. ಇಲ್ಲಿ ಒಂದು ಮೂರು ಅದಾವ ನೋಡ್ರಿ ಅಣ್ಣ. ಇವ ಹನ್ನೊಂದು ಸಾವಿರ ಹೇಳಾಕತ್ತಾರ ನೋಡ್ರಿ ಅವ್ನು. ಒಂದು ಮರಿಗಳು ಅದಾವ, ಎಲ್ಲ ನೋಡ್ಬೋದು ನೀವು. ಇಲ್ಲಿ ಅದಾವ ಮತ್ತೆ ಇವೆಲ್ಲ ಎಂಟೆಂಟು ಸಾವಿರ ಲೆಕ್ಕ ಅದಾವ ನೋಡ್ರಿ ವಸ್ತುಗಳು. ಇಲ್ಲಿ ಮತ್ತೆ ತೋರಿಸ್ತೇನೆ ಬರ್ರಿ, ಇಲ್ಲಿ ಒಂದು ದೊಡ್ಡ ಬ್ಯಾಚ್ ಐತಿ, ಇಲ್ಲಿ ಮರಿ ನೋಡ್ಕೊನಿಕಂತಾರೆ. ಇವು ನೋಡ್ರಿ ಇವು ಹೆಂಗ್ ಅದಾವ ಮರಿ. ಹನ್ ಇವು ಹನ್ನೆರಡುವರೆ ಹಂಗೆ ಹೇಳಾಕತ್ತಾರ ನೋಡ್ರಿ ಮರಿ. ಐವತ್ತೈದು ಅದಾವ ನೋಡ್ರಿ ಅಷ್ಟು ಮರಿ. ಐವತ್ತೈದು ಮರಿಗಳು ಅದಾವು. ಹನ್ನೆರಡುವರೆ ಸಾವಿರ ನೋಡ್ರಿ ಮರಿ, ನೋಡ್ಬೋದು ನೀವು ಹೆಂಗ್ ಅದಾವ ಅಂತೇಳಿ.
ನೋಡ್ಬೋದ್ರಿ ನಾ ಮರಿ ಹೆಂಗದ ಅಂತೇಳಿ ಎಲ್ಲ ತೋರಿಸ್ತೀನಿ ತೋರಿ. ಇಲ್ಲಿ ಜೂಮ್ ಹಾಕಿ ಎಲ್ಲ ಕ್ಲಿಯರ್ ಆಗಿ ಎಚ್ ಡಿ ವಿಡಿಯೋ ಇರ್ತೈತಿ, ಎಲ್ಲರೂ ನೋಡ್ರಿ ಮತ್ತು ಕಮೆಂಟ್ ಮಾಡ್ರಿ ಎಲ್ಲೆಲ್ಲಿ ನೋಡಾಕತ್ತೀರಿ, ನಿಮಗೆ ಮರಿ ಅದು ಲೈಕ್ ಆತಂತೇಳಿ. ನೋಡ್ಬೋದು ನೀವೆಲ್ಲ ಮರಿಗಳು ಹನ್ನೆರಡುವರೆ ಹಂಗೆ ಅದಾವ ನೋಡ್ರಿ, ಐವತ್ತೈದು ಮರಿ ಅದಾವ ಅಷ್ಟು ಸೇರಿ ನೋಡ್ಕೋಬೋದು ನೀವೆಲ್ಲ. ಸೈಜ್ ಮಾತ್ರ ಭಾರಿ ಸೈಜ್ ರೀ, ವಯಸ್ಸು ಇನ್ನೂ ಕಮ್ಮಿ ಐತಿ. ನೋಡ್ಬೋದು ನೀವೆಲ್ಲ. ಈಗ ಒಂದು ಎಕ್ಸಾಂಪಲ್ಗೆ ತೋರಿಸ್ಬೇಕಂದ್ರೆ ಇಲ್ಲೇ ಐತಿ ನೋಡ್ರಿ, ಕೊಂಬ್ ಏಟ್ ಐತಿ, ಮನ್ಯಾಗ ಕಮ್ಮಿ ಐತ್ರಿ, ಆದ್ರೆ ಅಂದ್ರೆ ವಯಸ್ಸು ಕಮ್ಮಿ ಅದಾವ್ರಿ ಇನ್ನ ಅಷ್ಟು ಮರಿಗಳು. ಮತ್ತೆ ತೋರಿಸ್ತೇನೆ ಬರ್ರಿ ಇಲ್ಲಿ ಮತ್ತೊಂದು ಬ್ಯಾಚ್ ಹೊಸದ. ಇಲ್ಲೊಂದು ಬ್ಯಾಚ್ ಐತಿ ನೋಡ್ರಿ, ಇಲ್ಲೊಂದು ಇದೆ ಸಣ್ಣ ಅಂದ್ರೆ ಇವತ್ತು ಎಲ್ಲ ಹೆಣ್ಮರಿ ಎಲ್ಲ ಟಗರ್ ಮರಿ ಮಿಕ್ಸ್ ಅದಾವ ನೋಡ್ರಿ. ಇದ್ರೊಳಗೆ ಎರಡು ಮಿಕ್ಸ್ ಇದ್ದಿದ್ದು ಅದಾವ್ರಿ, ಟಗರ ವಾಳೆ ಮತ್ತು ಹೆಣ್ಮರಿ ಎಲ್ಲ ಮಿಕ್ಸ್ ಅದಾವ. ನೋಡ್ಬೋದು ನೀವು ಇಲ್ಲಿ ಮರಿ. ಹತ್ತುವರೆ ಹೇಳ್ತಾರೆ ನೋಡ್ರಿ ನಾ ಇವಕ್ಕೂ ರೇಟ್ ಹತ್ತು ಸಾವಿರದ ಐದುನೂರು. ನೋಡ್ಬೋದು ನೀವು ಇಲ್ಲ ಎಲ್ಲ ಮರಿಗಳು ಎಲ್ಲ ಮಿಕ್ಸ್ ಅದಾವಲ್ರಿ, ಹಂಗಾಗಿ ಸ್ವಲ್ಪ ಹತ್ತುವರೆ ಹಂಗೆ ಅದಾವ ನೋಡ್ರಿ. <laughs> ನೋಡ್ಬೋದ್ರಿ ಎಲ್ಲ ಮರಿಗಳು ನೀವು. ಅಲ್ಲೊಂದು ಭಾರಿ ಐತಿ ನೋಡ್ರಿ ನಾ ಬ್ಯಾಚ, ಅದನ್ನ ಇಲ್ಲೇ ಐತಿ ನೋಡ್ರಿ, ಅದನ್ನು ತೋರಿಸ್ತಾನೆ ಬರ್ರಿ ಇಲ್ಲಿ. ಇವು ನೋಡ್ಕೊರಿ ನೀವು ಮರಿಗಳು ಹೆಂಗದ ಅಂತೇಳಿ ಅಷ್ಟು ನೋಡ್ಬೋದು ನೀವು ಇಲ್ಲಿ. ಎಳಗ ಅಂದ್ರೆ ನೋಡ್ರಿ ಟೈಮ್ ಈಗ ಬಿಸಿಲು ಈಗ ತೆಗ್ಯಾಕತ್ತೈತ್ರಿ ಇದು, ಬೆಳಗ್ಗೆ ಬೆಳಗ್ಗೆ ಅದು ವಿಡಿಯೋ ನೋಡ್ರಿ ಇದು. ಎಲ್ಲ ಮರಿ ಹೆಂಗದ ಅಂತೇಳಿ ನೋಡ್ರಿ. ಇದು ಹಳೆ ವಿಡಿಯೋ ಅಲ್ರಿ, ಇದು ಪ್ರೆಸೆಂಟ್ ಆಗಿ ಮಾಡಾಕತ್ತಿದ್ ವಿಡಿಯೋ ರೀ ಇದು ಕೆರೂರ್ ಮಾರ್ಕೆಟಿಂದ. ಜುಲೈ ಹದಿನೈದನೇ ತಾರೀಕು ನೋಡ್ರಿ ಇದು ಮಂಗಳವಾರ ದಿವಸ. ಈಗ ಪ್ರೆಸೆಂಟ್ ಟೈಮಿಂದ ವಿಡಿಯೋ ಇದು, ಹಳೆ ವಿಡಿಯೋ ಎಲ್ಲ ಏನಿಲ್ರಿ, ಇದ ವಾರದ್ದು ನೋಡ್ರಿ ಇದು. ಎಲ್ಲ ಮರಿಗಳು ನೋಡ್ಕೋಬೋದು. ಅಲ್ಲೊಂದು ಬ್ಯಾಚ್ ಐತಿ, ಅದನ್ನು ತೋರಿಸ್ತೇನೆ ಬರ್ರಿ ಇಲ್ಲಿ.
ಸಿಕ್ಕೇನೆ ಅನ್ಪ ನೀನೆ.
ಇಲ್ಲೊಂದು ಬ್ಯಾಚ್ ಐತಿ ನೋಡ್ರಿ ಇದು, ಮರಿ ಎಲ್ಲ ಮಿಕ್ಸ್ ಇದ್ದಿದ್ದು ಅದ ಇದ್ರೊಳಗೆ. ಕೆಳಗದಾಗ ಅದಾವ ನೋಡ್ರಿ ಎಲ್ಲ, ನೋಡ್ಬೋದು ನೀವು. ಅಷ್ಟು ಮರಿ ರೇಟ್ ಎಲ್ಲ ಕೇಳೋಣ ಅಂತ ಬರ್ರಿ, ಎಷ್ಟೆಷ್ಟು ಅದಾವ ಮರಿ ಭಾಳ ರೇಟ್ ಇವೆಲ್ಲ ನೋಡ್ಬೋದು ನೋಡ್ರಿ. ಒಂಬತ್ತು ಸಾವಿರ ಹೇಳತ್ತಾರ್ರಿ, ಒಂಬತ್ತು ಒಂಬತ್ತುವರೆ ರೀ. ಯಾಕಂದ್ರೆ ಇದ್ರೊಳಗೆ ಹೆಣ್ಮರಿನೂ ಅದಾವ್ರಿ, ಟಗರ್ ಮರಿನೂ ಅದಾವ, ಕುರಿ ಅಂತಾರಲ್ರಿ ಅಂಥವು ಹೆಣ್ಮರಿಗಳು ಅದಾವ, ಹೊಳ್ಳಿ ಟಗರ್ ಮರಿಗಳು ಎರಡು ಮಿಕ್ಸ್ ಅದಾವ್ರಿ. ಹಂಗಾಗಿ ಹೇಳಾಕತ್ತಾರ ನೋಡ್ರಿ ಅಷ್ಟು ಮರಿಗಳು. ನೋಡ್ಬೋದು ನೀವೆಲ್ಲ, ಚಲೋ ಅದಾವ್ರಿ. ಇದ್ರೊಳಗೆ ತೊಗೊಂಡ್ ಹೋಗ್ಬೋದು ಯಾರ ಪರ್ಚೇಸ್ ಮಾಡ. ಹಾಂ ನೋಡ್ಬೋದು ರೀ ಎಲ್ಲ ಕೆರೂರು ಮಾರ್ಕೆಟಿಂದ ಐತಿ ನೋಡ್ರಿ. ಹದಿನೈದನೇ ತಾರೀಕಿಂದ ವಿಡಿಯೋ ಇದೆ. ಎಲ್ಲ ಮರಿ ಹೆಂಗದ ಮಸ್ತ್ ಅದ ನೋಡ್ರಿ ಅಷ್ಟು. ಇನ್ನೊಂದು ಬ್ಯಾಚ್ ಅತ್ತಾಗ ಮತ್ತೆ ತೋರಿಸ್ತೀನಿ ಬರ್ರಿ. ಅಲ್ಲೊಂದು ಐತಿ ನೋಡ್ರಿ ಆ ಬ್ಯಾಚ, ಅಲ್ಲೊಂದು ಆಗಲೇ ಹೇಳಿದೆ ಅದೊಂದು ಬ್ಯಾಚ, ಎರಡು ತೋರಿಸ್ತೀನಿ. ಪದ್ಧತಿ ಸರಿ ಮರಿಗಳು ಅದಾವ. ಈ ಮಾರ್ಕೆಟ್ ಅಪ್ಡೇಟ್ ಪಕ್ಕ ಕೊಡ್ತಾ ಇರ್ತೀನಿ ರೀ. ಎಲ್ಲ ಪ್ರೆಸೆಂಟ್ ಟೈಮ್ ಯಾವ್ದು ಹಳೆ ವಿಡಿಯೋ ಇರಂಗಿಲ್ಲ, ಯಾವ ಫೇಕ್ ವಿಡಿಯೋ ಇರಂಗಿಲ್ಲ, ಎಲ್ಲ ಒರಿಜಿನಲ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆದಷ್ಟು ಶೇರ್ ಮಾಡ್ರಿ ವಿಡಿಯೋನ. ಬರ್ರಿ ತೋರಿಸ್ತೀನಿ ಇಲ್ಲಿ. ಇವು ನೋಡ್ರಿ ಹೆಂಗದ ಅಂತೇಳಿ ಮರಿಗಳು. ಏನು ರೇಟ್ ಏನು ಹೇಳ್ತೀವ?
ಹಾ ಹೆಂಗನ ಹದಿನೈದು ಹೇಳತ್ತಾರ ನೋಡ್ರಿ. ನಾ ಏಸ್ ಅದಾವ ಒಟ್ಟ ನಾಲ್ಕನ ನಾಲ್ಕು ಮರಿ ಅದಾವ ನೋಡ್ರಿ. ಬೆಳೆವ ಹೊಳಕ್ರಿ. ಇಲ್ಲೊಂದಿಷ್ಟು ಬ್ಯಾಚ್ ಅದಾವ ನೋಡ್ರಿ ನಾ. ಇವು ಹೆಣ್ಮರಿ ಭಾಳ, ಇವು ಟಗರ್ ಮರಿ ಎಲ್ಲ ಮಿಕ್ಸ್ ಇದ್ದಿದ್ದು ಅದಾವ ಇವು. ಸೇಮ್ ರೇಟ್ ನೋಡ್ರಿ ಇವು. ಒಂದು ಒಂಬತ್ತು ಸಾವಿರದಂಗೆ ಅದಾವ್ರಿ, ಒಂಬತ್ತರಂಗೆ ಆಗ್ಬೋದು. ನೋಡ್ಬೋದು ನೀವೆಲ್ಲ. ಹೆಣ್ಮರಿಗಳು ಅದಾವು, ಒಳ್ಳೆ ಟಗರ್ ಮರಿಗಳು ಎಲ್ಲ ಮಿಕ್ಸ್ ಅದಾವ್ರಿ ಇವು ಅಷ್ಟು. ಅಲ್ಲೇ ತೋರಿಸ್ತೀನಿ ಬರ್ರಿ. ಅಲ್ಲೇ ಆ ಕಡೆ ಅದಾವ ಮರಿಗಳು ಎಲ್ಲ. ಅಲ್ಲೆಲ್ಲ ಅವಷ್ಟು ಟಗರ್ ಮರಿ ಇದ್ದಿದ್ದು ಬ್ಯಾಚ ಐತಿ ಬರ್ರಿ ಅಲ್ಲಿ. ಅಷ್ಟು ಗಂಡು ಮರಿ ರೀ ಅಷ್ಟು ಟಗರ್ ಮರಿ ಇದ್ದಿದ್ದ ಒಳ್ಳೆ ಸೈಜ್ ಗೀಜ್ ಇದ್ದಿದ್ದು ತೋರಿಸ್ತೇನೆ ಬರ್ರಿ. ಇಲ್ಲಿ ಐತ್ ನೋಡ್ರಿ ಅಷ್ಟು ಟಗರ್ ಮರಿಗಳು ಅದಾವ್ರಿ. ಇದ್ರೊಳಗೆ ಒಂದ ಅಂದ್ರ ಒಂದ ಮರಿ ಐತಿ ನೋಡ್ರಿ ಇದ್ರಾಗ. ಅಷ್ಟು ಟಗರ್ ಇವು ಟಗರ್ ಮರಿಗಳ ನೋಡ್ಬೋದು ನೀವೆಲ್ಲ. ಜೂಮ್ ಹಾಕಿ ತೋರಿಸ್ತೀನಿ ನಿಮ್ಗೆ. ಕೋಡ್ ಗಡ್ಡೆ ಎಲ್ಲ ನೋಡ್ಕೋಬೋದು, ಒಳ್ಳೆ ಸೈಜ್ ನೋಡ್ಕೋಬೋದು. ಮರಿ ಎಲ್ಲ ಕೊಂಬನ್ಯಾಗ ನೋಡ್ರಿ, ಮಕ್ಕ ನೋಡ್ರಿ, ಜಾತಿ ನೋಡ್ರಿ ಹಂಗದಾವ ಎಲ್ಲ. ಸ್ವಚ್ಛ ಹಸನ್ ಜಾತ್ರೆ ಎಳಗದಾಗ ಐತಿ ನೋಡ್ಕೋಬೋದು. ಈ ಮರಿ ಅಷ್ಟು ಸೈಜ್ ಐತಿ ಅಂತ ಬೆಳೆದ ಸೈಜ್ ಹಂಗೈತಿ ನೋಡ್ರಿ ಇದು. ಅಷ್ಟು ಮರಿಗಳು ಭಾರಿ ಅದಾವ ನೋಡ್ರಿ. ಒಂದಕ್ಕಿನ್ನ ಒಂದು ಮಸ್ತ್ ಚಾಲ್ತಿ ಚಾಲ್ತಿ ಇದ್ದಿದ್ ಮರಿ ಅದಾವ. ಇದು ಒಂದೇ ಮರಿ ಐತಿ ನೋಡ್ರಿ ಇದ್ರೊಳಗೆ. ಅಷ್ಟು ಎಳಗ ಟಗರ್ ಮರಿ ಇವು ಅಷ್ಟು.
ಅಣ್ಣ ರೇಟ್ ಎಷ್ಟು ಹೇಳ್ತಿ ಹೇಳಣ್ಣ ರೇಟ್ ಹೇಳ.
ರೇಟ್ ನೋಡ್ರಿ ಹನ್ನೆರಡು ಸಾವಿರ ಹೇಳಾಕತ್ತಾರ. ಮೂವತ್ತಾರು ಮರಿ ಅದಾವ ನೋಡ್ರಿ ಎಲ್ಲ ಒಟ್ಟು. ಹನ್ನೆರಡು ಸಾವಿರ ಹೇಳಾಕತ್ತಾರ ನೋಡ್ರಿ ಇವು ಅಷ್ಟು. ಮೂವತ್ತಾರು ಮರಿ ಒಟ್ಟು ಟೋಟಲ್ ನೋಡ್ಬೋದು ನೀವು ಇಲ್ಲಿ. ಅಷ್ಟು ಮರಿಗಳು ನೋಡ್ರಿ ಇವೆಲ್ಲ. ಈ ಮರಿ ಹೆಂಗೈತಿ ಅಂತ ಹೇಳ್ರಿ, ಸೈಜ್ ಹೆಂಗೈತಿ ನೋಡ್ರಿ, ಕಮೆಂಟ್ ಮಾಡಿ ಹೇಳ್ರಿ ಮರಿನ. ಇಲ್ಲೊಂದು ಬ್ಯಾಚ್ ಐತಿ ನೋಡ್ರಿ ಇಲ್ಲಿ. ಅಷ್ಟು ಎಳಗ ಜಾಗ ಟಗರ್ ಮರಿಗಳು ಅದಾವ. ರೇಟ್ ಕೇಳೋಣ ಅಂತ ಬರ್ರಿ ಇಲ್ಲಿ ಏಟ್ ಏಟ್ ಅಂತಾರ. ಇಲ್ಲೆಲ್ಲ ನೋಡ್ಬೋದು ನೀವು ಮರಿ ಹೆಂಗದಾವ ಅಂತೇಳಿ. ಅಷ್ಟು ನೋಡ್ರಿ ಇವೆಲ್ಲ ನೋಡ್ರಿ ಎಲ್ಲ ಹೆಂಗದಾವ ಮರಿಗಳು. ವಯಸ್ಸು ಕಮ್ಮಿ ಅದಾವ್ರಿ, ಅದ್ರ ಸೈಜ್ ಗೀಜ್ ಎಲ್ಲ. ಇಲ್ಲ ಒಂದು ಕೆಂಪಿಗೆ ಮರಿ ತೋರಿಸ್ತಾನೆ ಬರ್ರಿ ಇಲ್ಲಿ ನಿಮ್ಗೆ. ನೋಡ್ರಿ ಇದು ಕೆಂಪಿಗೆ ಮರಿ ಹೆಂಗೈತಿ ನೋಡ್ರಿ. ಇದು ಸೈಜ್ ಉದ್ದ ಬಿಸ್ತ ನೋಡ್ರಿ ಅದನ್ನ. ಕೊಂಬು ಗಡ್ಡ್ಯಾಗ ನೋಡ್ರಿ, ಏರ್ ಗಡ್ಡಿ ಐತಿ ಮಸ್ತ್. ಯಾರು ಫಾರ್ಮಿಂಗ್ ಹಾಕೋರ್ ಇದ್ರೆ ಆರಾಮ್ ತೊಗೊಂಡ್ ಹೋಗ್ಬೋದು ನೋಡ್ರಿ ಇಲ್ಲಿ ಮರಿ ಎಲ್ಲಾ. ಅಂದ್ರ ರೊಕ್ಕಕ್ಕಾತ್ರಿ ಒಳ್ಳೆ ಮರಿಗಾತ್ರಿ ತಗೊಂಡಿದ್ದಕ್ಕೂ ಭಾರಿ ಸೈಜ್ ಮರಿ, ಒಳ್ಳೆ ಹಸಿನ ಮರಿ ಎಲ್ಲಾ ಸಿಗ್ತಾವ್ರಿ. ಕೆರೂರ್ ಮಾರ್ಕೆಟ್ ನೋಡ್ರಿ, ಇದು ಮಂಗಳವಾರ ದಿವಸ ನಡೀತೈತಿ. ಬಾಗಲಕೋಟೆ ಜಿಲ್ಲಾ ಒಳ್ಳೆ ಬರತ್ ನೋಡ್ರಿ ಇದ ಕೆರೂರ್ ಮಾರ್ಕೆಟ್. ಹನ್ನೊಂದುವರೆ ಹೇಳಾಕತ್ತಾರ ನೋಡ್ರಿ ನಾ ಇವ. ಹದ್ನಾಲ್ಕು ಮರಿ ಅದಾವ ಅಷ್ಟು ಸೇರಿ, ಹದ್ನಾಲ್ಕು ಮರಿ ಅಷ್ಟು ಟಗರ್ ಮರಿ ಹನ್ನೊಂದುವರೆ ಹಂಗ ಹೇಳಾಕತ್ತಾರ ರೇಟ್. ನೋಡ್ಬೋದು ನೀವು ಇಲ್ಲೆಲ್ಲ. ಈ ಕೆಂಪಿಗೆ ಮರಿ ಒಂದು ಲೈಕ್ ಐತ್ ನೋಡ್ರಿ ನಂಗೆ ಇದು. ಫುಲ್ ಉದ್ದ ಬಿಸ್ ಐತ್ರಿ ಇದು ಸೈಜ್. ಗಡ್ಡಿ ನೋಡ್ಬೋದು, ಜೂಮ್ ಆಗ್ತ ನಿಮಗ ನೋಡ್ರಿ. ಗಡ್ಡ್ಯಾಗೆಲ್ಲ ಏರ್ ಗಡ್ಡಿ ಮಸ್ತ್ ಐತ್ ನೋಡ್ರಿ ಇದು.
ನೋಡ್ರಿ ನಾವು ಅಷ್ಟು ನೋಡ್ರಿ ಮರಿ ಹೆಂಗದ ಅಂತೇಳಿ. ಮತ್ತೆ ತೋರಿಸ್ತೇನೆ ಬರ್ರಿ. ಇಲ್ಲಿ ಹೊಸ ಬ್ಯಾಚ್ ಐತಿ, ಅಲ್ಲೊಂದು ಐತಿ ಹಳೆ ಮರಿ ನೋಡ್ರಿ. ಇದೊಂದು ಲೈಕ್ ಭಾಳ ಆಗೈತೆ ನೋಡ್ರಿ. ಇದು ಮಕ ನೋಡ್ಬೋದು ನೀವು ಇದ್ರದ್ದು. ಇದನ್ನ ನೋಡ್ರಿ, ಇದೊಂದು ಮರಿ ಭಾರಿ ಲೈಕ್ ಅನ್ಸೈತಿ. ಅಷ್ಟು ನೋಡ್ಬೋದು ನೀವು ಇಲ್ಲಿ ಎಲ್ಲ ಒಳ್ಳೆ ಮರಿಗಳು ಅದಾವು. ಬಂದು ಯಾರ ಪರ್ಚೇಸ್ ಮಾಡೋರು ಇದ್ರೆ ಕೆರೂರು ಮಾರ್ಕೆಟಿಗೆ ಬರ್ರಿ. ಇದೊಂದು ನಮ್ದು ಬೆಳಕೆ ಐತಿ ನೋಡ್ರಿ, ಯಾಕಂದ್ರೆ ಫಾರ್ಮಿಗೆ ಯೂಸ್ ಆಗೋ ಮರಿ ಭಾರಿ ಅದಾವ್ರಿ. ಮತ್ತೆ ತೋರಿಸ್ತೇನೆ ಬರ್ರಿ ಹೊಸ ಬ್ಯಾಚಲ್ಲಿ. ಇಲ್ಲೊಂದು ಇಷ್ಟು ಅದಾವ ನೋಡ್ರಿ ಮರಿಗಳು, ಹತ್ತು ಹತ್ತು ಸಾವಿರದ ಹಂಗದ ನೋಡ್ರಿ, ಹತ್ತು ಸಾವಿರ ನೋಡ್ಬೋದು ನೀವೆಲ್ಲ ಮರಿ. ಇಲ್ಲೊಂದು ದೊಡ್ಡ ಬ್ಯಾಚ್ ಐತಿ, ತೋರಿಸ್ತೇನೆ ಬರ್ರಿ ಇದನ್ನ. ಇಲ್ಲೊಂದು ಐತಿ ನೋಡ್ರಿ ಬ್ಯಾಚ್ ಎಲ್ಲ ದೊಡ್ಡದೈತಿ
ಆ ರೇಟ್ ಅಂದ್ರೆ ಹೋಗುಲ್ಲ.
ನೋಡ್ರಿ. ಇಲ್ಲೆಲ್ಲ ಹೆಂಗದ ಗಡ್ಡಿ ಗಿಡ್ಡಿಯಾಗೆಲ್ಲ ಬಲ್ತಿದ್ ಮರಿ ಅದ ನೋಡ್ರಿ ಇವ. ಅಯ್ಯೋ ಬ್ರೈಟ್ನೆಸ್
ತಗೋ ತಗೋ ಇಲ್ಲಿ.
ನೋಡ್ರಿ ಅಣ್ಣ, ಇಲ್ಲಿ ಅದಾವ ನೋಡ್ರಿ. ಹನ್ನೆರಡುವರೆ ಹೇಳಾಕತ್ತಾರ ನೋಡ್ರಿ ಒಂದು ರೇಟ್ ಮರಿಗಳು ಅಷ್ಟು ಹನ್ನೆರಡುವರೆ ಸಾವಿರ ಹೇಳ್ತಾರ ನೋಡ್ರಿ ಇವಕ್ಕ. ಇಲ್ಲೊಂದು ಬ್ಯಾಚ್ ಐತಿ ನೋಡ್ರಿ, ಸಣ್ಣ ಮರಿ ಹೇಳಕ್ಕಿದ್ದಿದ್ದು ಐತ್ರಿ ಇದು.
ಹನ್ನೆರಡು ಸಾವಿರ ರೂಪಾಯಿ. ಎಷ್ಟು ಮರಿ ಅದಾವ? ಐವತ್ತು ಐವತ್ತು ಹೊಡೆದ.
ಇವ್ ನೋಡ್ರಿ ನಾವು ಮರಿಗಳು ಅಷ್ಟು ಹೆಂಗದಾವ, ಸಣ್ಣ ಸೈಜ್ ಭಾರಿ ಅದಾವ್ರಿ. ಜಾತ್ಯಾಗ ಇತ್ತಾಗೆಲ್ಲ ಹಸನ ನೋಡ್ಬೋದು ನೀವು. ಹನ್ನೆರಡು ಸಾವಿರ ಹೇಳಾಕ್ತಾರ ನೋಡ್ರಿ. ಐವತ್ತು ಮರಿ ಅದಾವ ಅಷ್ಟು, ಐವತ್ತು ಮರಿ ಅದಾವ ನೋಡ್ರಿ ಎಲ್ಲ ಸೇರಿ ಹನ್ನೆರಡು ಸಾವಿರ. ನೋಡ್ಕೋಬೋದು ಮರಿ ಹೆಂಗದಾವ ಅಂತೇಳಿ. ಮತ್ತೆ ಹೊಸದ್ ಬ್ಯಾಚ್ ಅಲ್ಲಿ ತೋರಿಸ್ತೇನೆ ಬರ್ರಿ. ಅಲ್ಲಿ ಮುಂದೆ ಅದಾವ ಮರಿಗಳ, ಅಷ್ಟು ತೋರಿಸ್ತೇನೆ. ಇವು ನೋಡ್ರಿ ಇಲ್ಲಿ ಮರಿಗಳು ಹದಿನೈದು ಮರಿ ಅದಾವ ನೋಡ್ರಿ. ಇವು ಎಂಟೂವರೆ ಹಂಗ ಆಗ್ಯಾವ ನೋಡ್ರಿ ಅಜ್ಜಾರಿಗೆ. ಇವು ಎಂಟೂವರೆ ಸಾವಿರದಂಗೆ ಇವ್ರು ತೊಗೊಂಡಾರ ನೋಡ್ರಿ ಅಜ್ಜಾರ. ಅಷ್ಟು ಮರಿ ಹೆಂಗದಾವ ಹೇಳ್ರಿ. ಇವು ಹಸನ್ ಅದಾವ ನೋಡ್ರಿ ಎಲ್ಲ ಮರಿಗಳು, ಅಷ್ಟು ತೊಗೊಂಡಾರ್ರಿ ಇವ್ರ. ವ್ಯಾಪಾರ ಆಗ್ಯಾವ ನೋಡ್ರಿ ಈಗ, ಇವ್ರ ತೊಗೊಂಡಾರ ಅಜ್ಜಾರ ಇವ್ರ. ಮರಿ ಹೆಂಗದಾವ ಅಂತ ಹೇಳ್ರಿ ಒಂದು ಕಮೆಂಟ್ ಮಾಡಿ. ಅಷ್ಟು ಮರಿ ನೋಡ್ಬೋದ್ರಿ ನೀವೆಲ್ಲ, ತೋರಿಸ್ತೇನೆ ಬರ್ರಿ ಇಲ್ಲಿ. ನೋಡ್ರಿ ಮರಿ ಹೆಂಗದ, ಪದಸ್ತಿರದ ನೋಡ್ರಿ ಎಲ್ಲ.
ಹೆಂಗ್ ಬಿದ್ರಿ?
ಇವ್ರು ಮತ್ತೆ ಬೇರೆ ಬ್ಯಾಚ್ ತೋರಿಸ್ತೇನೆ ಬರ್ರಿ. ಇವೆಲ್ಲ ಮರಿಗಳು ಬೇರೆ ಅದಾವ. ಮತ್ತೆ ಮುಂದಿನ ಬ್ಯಾಚ್ ತೋರಿಸ್ತೇನೆ ಬರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಇವೆಲ್ಲ ಕೊಂಬು ಕೀಳಾಕ್ ಬಂದಿದ್ದು ಮರಿ ಅದಾವ ನೋಡ್ರಿ. ಅಷ್ಟು ಇವೆಲ್ಲ ಬಲ್ತಿದ್ವು ನೋಡ್ರಿ ಫುಲ್ ಮರಿ ಎಲ್ಲ ಹೆಂಗದ ಮಕ್ಕೊಂದ ನೋಡ್ರಿ. ಅಲ್ಲೊಂದಿಷ್ಟು ಒಂದಿಷ್ಟು ಇಲ್ಲಿ ಯಾರು ಮಾಲಕ್ರ ಇಲ್ರಿ ರೇಟ್ ಕೇಳಾಕ. ಮರಿ ನೋಡ್ಬೋದ್ರಿ ಇಲ್ಲಿ ಎಲ್ಲ ಮಸ್ತ್ ಹೆಂಗದ ಅಂತಂದ ನೋಡ್ರಿ ನೀವು ಇಲ್ಲಿ. ದೊಡ್ಡ ಮರಿ ಇವ್ನ ತಗೊಂಡ್ ಹೋದ್ರ ಮುಗಿತ್ರಿ. ಒಂದ್ ಸರಿ ಕೊಂಬು ಕೀಳೋದಿದ್ರಿ ಕಿತ್ಕೊಂಡ ಮೇಯ್ಸಿ ಬಿಡ್ರಿ, ಎರಡು ತಿಂಗಳದಾಗ ಹೊಳ್ಳಿ ಮತ್ತೆ ಸೇಲ್ ಮಾಡಾಕ ಬರುವಂತ ಮರಿ ಅದಾವ ನೋಡ್ರಿ ಎಲ್ಲ ಇವು. ಅಷ್ಟು ಇಲ್ಲಿ ಲೈನ್ ಐತ್ರಿ, ಎಲ್ಲ ತೋರಿಸ್ತೇನೆ ಬರ್ರಿ ಇಲ್ಲಿ ಕುರ್ದ. ಇಲ್ಲಿ ಅಷ್ಟು ಅದಾವ ನೋಡ್ರಿ ಎಲ್ಲ ಎಳಗ ಸಣ್ಣದ ವಯಸ್ಸು ಅದ ಮರಿಗಳು ಎಲ್ಲ ಹೆಂಗ್ ಉದ್ದ ಬೀಸದಾವ ನೋಡ್ರಿ ಇವು. ಅಷ್ಟು ನೋಡ್ಬೋದ್ರಿ ನೀವು ಇಲ್ಲೆಲ್ಲ ಅಷ್ಟು ಹೆಂಗದ ಅಂತೇಳಿ ನೋಡ್ರಿ. ನಾವು ಹದಿಮೂರು ವರ್ಷ ಸಾವಿರ ಹೇಳಕತ್ತಾರ ನೋಡ್ರಿ. ಹನ್ನೆರಡು ಮರಿ ಅದಾವ ಒಟ್ಟು ಟೋಟಲ್ ನೋಡ್ರಿ. ಹೆಂಗದ ಹಸನಾಗ ಅದಾವ ಸಂಪ. ಇಲ್ಲಿ ಅದಾವ ನೋಡ್ರಿ ನಾ ಮತ್ತೆ ಇಲ್ಲಿ ಅದ ಮರಿಗಳು ಅದಾವ ಅಷ್ಟು ಪದ್ಧತಿ ಅದಾವ ನೋಡ್ರಿ ಇಲ್ಲೆಲ್ಲ. ಫಾರ್ಮಿಗೆ ಗಿರ್ಮಿಗೆಲ್ಲ ಪದ್ಧತಿ ಸರಿ ಸೈಜ್ ಹಸನಾಗ ಇದ್ದಿದ್ ಮರಿ ಅದಾವ ಅಷ್ಟು ನೋಡ್ಕೋಬೋದು ನೀವು ಎಲ್ಲ. ನೋಡ್ರಿ ನಾ ಹೆಂಗದಾವ ಮರಿ. ಕಮೆಂಟ್ ಮಾಡಿ ಹೇಳ್ರಿ ವಿಡಿಯೋ ಹೆಂಗಾಗಿತ್ತು ಅಂತಂದ. ಅಷ್ಟು ಮರಿ ತೋರಿಸ್ತೇನೆ ರೀ. ಎಳಗ ಮರಿ ಇದು ವಿಡಿಯೋ ಐತಿ ನೋಡ್ರಿ ಇದು. ಇಲ್ಲಿ ಅದಾವ ನೋಡ್ರಿ ಅಣ್ಣ ಮತ್ತೆ ಮರಿಗಳು ಅಷ್ಟು ಹೆಂಗದಾವ ಅಂತ ನೋಡ್ರಿ ಇಲ್ಲಿ. ನೋಡ್ರಿ ನಾ ಹೆಂಗದಾವ ಮರಿಗಳು ಇಲ್ಲಿ ಅದಾವ ನೋಡ್ರಿ. ಮತ್ತೆ ಇತ್ತಾಗೆಲ್ಲ ಮಾರ್ಕೆಟ್ ಗದ್ಲ ಐತ್ರಿ, ಹಂಗಾಗಿ ಏನು ರೇಟ್ ಗೀಟ್ ಕೇಳಕ್ ಆಗಂಗಿಲ್ಲ. ನೋಡ್ಬೋದ್ರಿ ಎಲ್ಲ ಮಸ್ತ್ ಅದಾವ ಮರಿ ಹೆಂಗದಾವ ಅಂತೇಳಿ.
ನೀವು ಇಷ್ಟೊತ್ತು ನೋಡಿದ್ದಿದ ಎಳಗ್ ಮರಿದ್ ನೋಡ್ರಿ, ಇದು ಸಣ್ಣ ಎಳಗ್ ಮರಿದ. ಅಂದ್ರೆ ಇದು ಜಲ್ದಿನ ಗ್ರೋತ್ ಆಕ್ಕವ್ರಿ, ಹಿಂಗಾಗಿ ದೊಡ್ಡ ಬಿಗ್ ಸೈಜ್ ಆಕ್ಕವು. ಆ ಮರಿದ ಈ ವಿಡಿಯೋ ರೀ ಇದು ಮಂಗಳವಾರ ದಿವಸದ ಸಣ್ಣ ಮರಿದ ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಹೊಳ್ಳೆ ನೆಕ್ಸ್ಟ್ ವಿಡಿಯೋದೊಳಗೆ ಫೈಟರ್ ಮರಿದು ವಿಡಿಯೋ ಮಾಡಿರ್ತೀವಿ ರೀ. ಹೊಳ್ಳೆ ದೊಡ್ಡ ಟೆಗರಿಂದು ರೀ, ಜೀರೋ ಹಲ್ಲಿದ್ದ ಹಿಡಿದು ಎಂಟಲ್ ಮಟ್ಟ ಅವನು ಮಾಡಿರ್ತೀವಿ. ಹಾಗಾಗಿ ನಮ್ದು Karnatakan fighter YouTube channel subscribe ಮಾಡ್ಕೊರಿ. ಯಾಕಂದ್ರೆ ನಿಮ್ಗೆ ಎಲ್ಲ ಮಾರ್ಕೆಟದ ಅಪ್ಡೇಟ್ ಇಲ್ಲಿ ಸಿಗ್ತೈತಿ, ಎಲ್ಲ ಡೀಟೇಲ್ಸು ಇದ್ರೊಳಗೆ ಸಿಕ್ಕಿರ್ತೈತಿ. ನೀವು ಎಲ್ಲೇ ದೂರ ದೂರಲ್ಲಿದ್ದ ಡಿಸ್ಟಿಕ್ ಡಿಸ್ಟಿಕ್ ಜಿಲ್ಲಾ ಜಿಲ್ಲಾಲಿದ್ದ ದೂರಲಿದ್ದ ಕುಂತು ನೋಡ್ತಿರ್ತೀರಿ. ಹಾಗಾಗಿ ನಿಮಗೂ ಸ್ವಲ್ಪ ಹೆಲ್ಪ್ ಆಕೈತಿ. ಆ ಉದ್ದೇಶಕ್ಕೆ ವಿಡಿಯೋ ಮಾಡೋದ್ರಿ. ನಮ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ರೀ. ಮತ್ತೆ ಸಿಗುನ್ರಿ ಮುಂದಿನ ಒಂದು ಹೊಸ ವಿಡಿಯೋ ಒಳಗೆ.